ನಾವೀಗ ಆನೆಗುಂದಿ ಗ್ರಾಮವನ್ನು ಪ್ರವೇಶ ಮಾಡ್ತಾ ಇದ್ದೇವೆ. ಇದು ವಿಜಯನಗರ ರಾಜ್ಯದ ಮೊಟ್ಟ ಮೊದಲ ರಾಜಧಾನಿ ಆನೆಗುಂದಿಯಾಗಿದೆ. ಹಂಪಿಯ ಪುರಾತನ ಕಟ್ಟಡಗಳಲ್ಲಿ ಆನೆಗುಂದಿಯ ಗಗನ್ ಮಹಲ್ ಕೂಡ ಒಂದಾಗಿದೆ. ವಿಜಯನಗರದ ಅರಸರು 16ನೇ ಶತಮಾನದಲ್ಲಿ ಕಟ್ಟಿಸಿದ ತುಂಬ ಹಳೆಯ ಕಟ್ಟಡಗಳಲ್ಲಿ ಇದು ಒಂದಾಗಿದೆ. ಇದು ಆನೆಗುಂದಿಯ ಪ್ರಮುಖ ಆಕರ್ಷಣಾ ಕೇಂದ್ರವಾಗಿದೆ. ಇದು ಪಶ್ಚಿಮಾಭಿಮುಖವಾಗಿದ್ದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದೆ. ರಾಜ ಪರಿವಾರದವರು ಮೇಲಿಂದ ಕಿಟಕಿಯ ಮೂಲಕ ಈ ಪ್ರದೇಶದಲ್ಲಿ ನಡೀತಕ್ಕಂಥ ಮನೋರಂಜನಾ ಕಾರ್ಯಕ್ರಮಗಳನ್ನು, ಇನ್ನಿತರ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ತಾಯಿದ್ರು. ಸ್ಥಳೀಯ ವ್ಯಕ್ತಿ ಓಂಕಾರ ಅವರು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಅಲಿಯಲ ರಾಮರಾಯಲು ಮತ್ತು ಅವರ ಮಕ್ಕಳಾದಂತ ರಾಣಿ ಚೆನ್ನಮ್ಮ, ರಾಣಿ ಕುಪ್ಪಮ್ಮ ಅವರು ಇಲ್ಲಿ ಬಂದ್ಬಿಟ್ಟು ಜಾತ್ರೆ ನೋಡ್ತಾ ಇದ್ರು 600 ವರ್ಷದ ಹಿಂದ್ಗಡೆ. ಅವಾಗೆ ಇಲ್ಲಿ ಒಳಗಡೆ ಬಂದು ಕುಂತ್ಕೊಂಡು ಆ ವಿಂಡೋಸ್ ಇದಾವೆಲ್ಲ, ಆ ವಿಂಡೋಸ್ ಒಳಗಡೆ ಬರ್ತಿದ್ರು, ಅಲ್ಲೇ ಕುಂತ್ಕೊಂತಿದ್ರು. ಅವರಿಗೆ ಒಂಥರ ಏನಂದ್ರೆ ರೆಸ್ಟ್ ರೂಮ್ ಟೈಪ್ ಆಗಿತ್ತು ಆ ಕಾಲದಲ್ಲಿ ಅವ್ರಿಗೆ. ಇಲ್ಲಿ ಕುಂತ್ಕೊಂಡು ಇಲ್ಲಿ ಜಾತ್ರೆ ನೋಡೋದು, ನಂತರ ಇಲ್ಲಿ ನಡೆಯುವಂತ ಸ್ಥಳೀಯರ ಕಾರ್ಯಕ್ರಮ ಇದು ಆಗಿರ್ಬೋದು, ಏನಾದ್ರೂ ಒಂದು ಜಡ್ಜ್ಮೆಂಟ್ ಕೊಡ್ಬೇಕಂದ್ರು ಅಲ್ಲಿದ್ದ ಒಂದು ತೀರ್ಪುಗಳನ್ನು ಕೊಡ್ತಿದ್ರು. ನಂತರ ಮೇಲ್ಗಡೆ ವಾಚ್ ಟವರ್ ಅಂತಿದೆ, ಅಲ್ಲಿ ಸೈನಿಕರಿಗೆ ಅವ್ರು ವಾಚ್ ಮಾಡೋಕೆ, ಅಂದ್ರೆ ಯಾರು ಆ ಸೈಡ್ ಇಂದ ಯಾರಾದ್ರೂ ಇವ್ರು ಬಂದ್ರೆ, ಪಬ್ಲಿಕ್ ವಿತೌಟ್ ಯಾರಾದ್ರೂ ಶತ್ರುಗಳು ಟೈಪ್ ಬಂದ್ರೆ ಅವರಿಗೆ ಇವ್ರು ರಾಜಾರಾಣಿಗೆ ಕಾವಲು ಬೇಕಲ್ಲ, ಅದಕ್ಕೋಸ್ಕರ ಅವ್ರ ಮೇಲ್ಗಡೆ ಇದು ಕಾವಲಾಗಿ ಇರ್ತಿದ್ರು, Watch tower type.
Watch tower.
ನಂತರ ಇಲ್ಲಿದ್ದ ಸುರಂಗ ಇತ್ತು ಆ ಕಾಲದಲ್ಲಿ. ಇದೇನಿದೆ ಸ್ಟೋನ್ ಏನಿದೆ ಬ್ಲಾಕ್, ಇದು ಬ್ಲಾಕ್ ಮಾಡಿದ್ದಾರೆ. ಮೊದ್ಲೆಲ್ಲ ಅವಾಗಿತ್ತು ಜಾಗ, ಇಲ್ಲಿ ಸುರಂಗ ಇತ್ತು ಆ ಕಾಲದಲ್ಲಿ.
ಸುರಂಗ ಇತ್ತು ಒಳಗಡೆ. ಎಲ್ಲಿಗೆ ಹೋಗ್ತದೆ ಸುರಂಗ? ಎಲ್ಲಿವರೆಗೆ ಹೋಗ್ತದೆ?
ಇಲ್ಲಿದ್ದ ಅವ್ರ ಅರಮನೆಗೆ ಹೋಗೋಷ್ಟು ಅವ್ರ ಮನೆ ಒಳಗಡೆ ಈಗ ಇದಾರಲ್ಲ ಪ್ರೆಸೆಂಟ್ ರಾಜರು ಅಲ್ಲಿದ್ದ ಮತ್ತೆ ರಿಟರ್ನ್ ಬ್ಯಾಕ್ ಇಲ್ಲಿಗೆ ಬರಂಗೆ.
ಈಗ ಅದರ ರಾಜರು ಅಲ್ಲಿಗೆ ಅದಾರ.
ಅಂದ್ರೆ ಅವರು ಆಚೆ ತಿರುಗಾರಲ್ಲ, ಅವ್ರು ಸುರಂಗದಿಂದ ಬರೋರು. ಮತ್ತೆ ಇಲ್ಲಿ ಈ ರಂಗನಾಥ್ ಟೆಂಪಲ್ ಇದೆಯಲ್ಲ, ಆ ರಂಗನಾಥ್ ಟೆಂಪಲ್ ರಥೋತ್ಸವ, ಆಮೇಲೆ ದರ್ಶನ ಮಾಡ್ಬೇಕಂದ್ರು ಹೋಗಿ ನೋಡ್ಕೊಂಡು, ಜನ ಯಾರು ಇರಲ್ಲ ಅಲ್ಲಿ,
ಇಲ್ಲಿಂದ ರಂಗನಾಥನ ದರ್ಶನ ಕೂಡ ಮಾಡ್ಬೋದು, ಜಾತ್ರೆ ಗೀತ್ರೆ ನೋಡಕ್ ಬರ್ಬೋದು.
ನೋಡ್ಬೋದು. ವಿತೌಟ್ ಎಲ್ಲಾನು ಇದು ಮಾಡ್ಬೋದು, ಏನಾದ್ರು ಜಡ್ಜ್ಮೆಂಟ್ ಕೊಡ್ಬೋದು. ಅದಾದ ನಂತರ ಅವರು ವಂಶಸ್ಥರಾದಂತ ಈಗ ರೀಸೆಂಟ್ ಆಗಿ ಶ್ರೀ ಲಾಲಾ ಕುಮಾರಿ ಸಾಹೇಬ್ ಅವರು, ರಾಣಿ ರಾಜಮಾತಾ ಅವರು ಏನ್ ಮಾಡಿದ್ರು, ಇದನ್ನ ಫೌಂಡೇಶನ್ ಅಂದ್ರೆ ಇದು ಪಂಚಾಯತಿಗೆ ಅಂತ ಕೊಟ್ರು.
ಹ್ಮ್
ಪಂಚಾಯತಿ ಅಂದ್ರೆ ಗ್ರಾಮ ಪಂಚಾಯತಿ ನಡೆಸೋ ಲೋಕಲ್ ಆಫೀಸ್. ಅವ್ರು ಏನ್ ಮಾಡಿದ್ರು, ಇದು ಗ್ರಾಮ ಪಂಚಾಯತಿ ಅಂತ ಮಾಡ್ಕೊಂಡಾಗ ಎಲ್ಲ ಒಂದು ಅದು ಕೊಟ್ಟಿದ್ದವರು ದಾನವಾಗಿ ಕೊಟ್ಟಿದ್ದು 1967ರಲ್ಲಿ ದಾನವಾಗಿ ಕೊಟ್ಟಿದ್ರು. ಅದನ್ನ ಇವರು ಪಂಚಾಯತ್ ಅವರು ಇಲ್ಲಿ ಅವ್ರದ್ದಾದಂತ ಒಂದು ಅಧ್ಯಕ್ಷ ರೂಮು, ನಂತರ ಒಂದು ಹಾಲು, ನಂತರ ಒಂದು ಮೀಟಿಂಗ್ ರೂಮು, ಬೇರೆ ಆದಂತ ಒಂದು ಆ ಸೈಡ್ ಒಂದು ಶೆಡ್ ಹಾಕೊಂಡು ಅವರಿಗೆ ಸ್ಟೋರ್ ರೂಮ್ ಟೈಪು, ಕೆಳಗಡೆ ನೀವೇನ್ ನೋಡಿ ಹೋಗಿದ್ದೀರಾ ಅದೆಲ್ಲ ಸ್ಟೋರ್ ರೂಮ್ ಟೈಪು ಆ ಟೈಪ್ ಮಾಡ್ಕೊಂಡಿದ್ರು. ಅದನ್ನ 2011ರಲ್ಲಿ ಪುರಾತತ್ವ ಇಲಾಖೆದವರು, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಸಾಮಾನ್ಯ ಸಭೆ ಇತ್ತು.
ಹ್ಮ್
ಆ ಮೂಮೆಂಟ್ ಅಲ್ಲಿ ಬಂದಾಗ ಇದೆಲ್ಲ ಪುರಾತತ್ವದ ಇಲಾಖೆದು ವಿತೌಟ್ ಇದೆಲ್ಲ ಡ್ಯಾಮೇಜ್ ಆಗಿದೆ. ಅದು ಬೇರೆ ನೀವು ಎಲ್ಲ ಪಂಚಾಯತಿ ನಡೆಸ್ತಾ ಇದ್ರೆ ಅದೊಂದು ಮತ್ತೆ ಎಲ್ಲಿ ಬೇಕಾದ್ರೆ ಗೋಡೆಗೆ ಇದನ್ನೆಲ್ಲ ಸಿಮೆಂಟ್ ಹೊಡೆದಿದ್ರ, ಮತ್ತೆ ಮಳೆ ಹೊಡೆದಿದ್ರ, ಮೀಟರ್ ಬಾಕ್ಸ್ ಅನ್ನೋದು ಡಿಸೈನ್ ಅದು ಆನೆ ಇದೆಯಲ್ಲ, ಆ ಆನೆ ಇರೋ ಜಾಗದಲ್ಲಿ ಮೀಟರ್ ಬಾಕ್ಸ್ ಕುಂದಿರ್ಸಿದ್ರ, ಎಲ್ಲ ನೀವೆಲ್ಲ ಈ ತರ ಗಲೀಜ್ ಮಾಡಿದ್ರೆ ಹೆಂಗೆ ಅಂತ ಹೇಳಿ.
ಮಳೆ ಗಿಳೆ
ಮತ್ತೆ ಇಲ್ಲಿ ಸ್ಥಳೀಯರಾದಂತ ಆನೆಗುಂದಿಯವರು ಕೂಡ ಮೇಲ್ಗಡೆ ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಗೆ ಅಂತಂದ್ ಮೇಲ್ಗಡೆ ಕುಂತ್ಕೊಂಡು ಗುಟ್ಕಾ ಹಾಕೊಂಡು ಉಗುಳೋದಾಯ್ತು, ವಿತೌಟ್ ಗಲೀಜ್ ಮಾಡ್ತಿದ್ರಲ್ಲ ಆಲ್ಮೋಸ್ಟ್.
ಗಲೀಜ್ ಮಾಡ್ತಾರೆ.
ಅದನ್ನ ನೋಡಿ ಅವ್ರು ಏನ್ ಮಾಡಿದ್ರು, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಅವ್ರು ವಶಕ್ಕೆ ತಗೊಂಡ್ರು. ತಗೊಂಡ ನಂತರ ಅದನ್ನ ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ ಅಂತ ಅವ್ರು ಏನ್ ಮಾಡಿದ್ರು, ಅದನ್ನ ದತ್ತಕ್ ತಗೊಂಡ್ರು. ಅದನ್ನ ದತ್ತಕ್ ತಗೊಂಡು ಇದನ್ನ ರಿಸ್ಟೋರ್ ಮಾಡಕ್ಕೆ, ರಿಸ್ಟೋರೇಷನ್ ಮಾಡಕ್ಕೆ ಅದು HM ಅಂದ್ರೆ ಹೆರಿಟೇಜ್ ಮಾನ್ಯುಮೆಂಟ್ ಅವರಿಗೆ ಕೊಡ್ತಾರೆ. ಅವರು 4 ವರ್ಷ 5 ವರ್ಷ ಅಥವಾ ಅದನ್ನ ತಗೊಂಡು ಮೇಂಟೆನೆನ್ಸ್ ಮಾಡಿ ಇದನ್ನ ರಿಟರ್ನ್ ಡೆಕ್ಕನ್ ಹೆರಿಟೇಜ್ ಅವರಿಗೆ ಈಗ ವಾಪಸ್ ಕೊಟ್ಟಿದ್ದಾರೆ.
ಓಕೆ, ಮೇಂಟೆನೆನ್ಸ್ ಮತ್ತೆ ವಾಪಸ್ ಕೊಡೋದು.
ಅದನ್ನೇನಿದೆ ಈಗ ಪಬ್ಲಿಕ್ ನೋಡೋದಕ್ಕೆ ಎಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿದ್ದಾರೆ ಡೆಕ್ಕನ್ ಹೆರಿಟೇಜ್ ಅವರು, ಆಮೇಲೆ ಹೆರಿಟೇಜ್ ಮಾನ್ಯುಮೆಂಟ್ಸ್ ಅವರು ಎಲ್ಲ ಇದು ಮಾಡ್ಕೊಂಡು ಈಗ ಡೆಕ್ಕನ್ ಹೆರಿಟೇಜ್ ಅವರು ಈಗ ಪಬ್ಲಿಕ್ ಗೆ ನೋಡುವಂತ ಒಂದು ಟೂರಿಸಂ ಪ್ಲೇಸ್ ತರ ಬಿಟ್ಟಿದ್ದಾರೆ.
ಹೌದು ಹೌದು, ಚೆನ್ನಾಗಿ ಕಾಣ್, ಭಾಳ ಚೆನ್ನಾಗಿ ಮಾಡ್ಯಾರ. ನಾವು ನೋಡಿದ್ರೆ ನಾನೆಲ್ಲ ಮೊದ್ಲು ಇರ್ತದಿಲ್ಲ,
ಈಗೆಲ್ಲ ಮೊದ್ಲು ಏನಿದೆ ಹಳೇದು ಶಿಲ್ಪಗಳು ಏನಿದಾವೆ ಎಲ್ಲ ಅಷ್ಟೇ ಉಳಿಸಿ ಅದ್ರಲ್ಲೇ ಒಂಚೂರು
ಅಷ್ಟೇ ಹಂಗೆ ಉಳಿಸ್ಕೊಂಡಾರ ಅದನ್ನ. ಎಲ್ಲಿ ಮಾಡಿಫಿಕೇಶನ್ ಮಾಡ್ಬೇಕು ಅಲ್ಲಿ ಮಾಡಿದ್ದಾರೆ.
ಅದೇ ತರ ಮತ್ತೆ ಒಳ್ಳೆ ಡಿಸೈನ್ಗಳು ಮಾಡಿಸಿ ಎಲ್ಲ ಒಂದು ನೋಡೋಂತ ಒಂದ್ ರೀತಿಯಲ್ಲಿ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ಈಗ ಆನೆಗುಂದಿಗೆ ಒಂದು ಮಹಲ್ ಒಂದಿದೆ ಅಂದ್ರೆ ಅದೇ ನಮ್ಮ ಆನೆಗುಂದಿ ಗಗನ್ ಮಹಲ್.
ಮೆರೆದು
ಇದು ಗಗನ್ ಮಹಲ್ ಅಂತಂದು ಅವ್ ಮೊದ್ಲು ರಾಣಿ ಮಹಲ್ ಅಂತಾನೆ ಹೆಸರಿತ್ತು ಇದಕ್ಕೆ,
ಇದೇ ಅದೇ ನನ್ನ ರಾಣಿ ಮಹಲೇ ನೆನಪು ನನಗೆ.
ರಾಣಿ ಮಹಲ್ ಅಂತಾನೆ ಹೆಸರು ಇದಕ್ಕೆ. ಅವರು ಶ್ರೀ ಲಾಲಾ ಕುಮಾರಿ ಸಾಹೇಬ್ ಅವರು, ರಾಣಿ ರಾಜಮಾತಾ ಅವರು ಏನ್ ಮಾಡಿದ್ರು, ಇದು ಬೇಡ ರಾಣಿ ಮಹಲ್ ಅಂತ ಹೆಸರು ಬೇಡ ಇದು, ಯಾಕಂದ್ರೆ ನೀವೊಂದು ಗ್ರಾಮ ಪಂಚಾಯತ್ ಅಂತಂದು ಇದು ಮಾಡ್ತಾ ಇದ್ರ, ಮಾಡಿದಾಗ ಇದು ಲಾಲಿ ಲಾಲಿ ಅಂದ್ರೆ ರಾಣಿ ಮಹಲ್ ಅಂತ ಹೇಳ್ಬಿಟ್ರೆ ಇದಾಗುತ್ತೆ, ಬೇಡ ಮೇಲ್ಗಡೆ ಸ್ಕೈ ಇದೆ, ಕೆಳಗಡೆ ಆಕಾಶ ಗಗನ ಇದೆ ಮೇಲ್ಗಡೆ, ಇದು ಏನಿದೆ ಮಹಲ್ ಇದೆ ಅಂದ್ರೆ ಪ್ಯಾಲೇಸ್, ಅಂದ್ರೆ ಏನ್ ಮಾಡೋಣ ಗಗನ್ ಮಹಲ್ ಅಂತ ಒಂದು ಹೆಸರಿಡೋಣ ಇದಕ್ಕೆ ಅಂತೇಳಿ ಅವರು ಇದಕ್ಕೆ ಒಂದು ಹೆಸರನ್ನು ಸ್ಫೂರ್ತಿಯಾಗಿ ಕೊಟ್ಟಿದ್ದಾರೆ ಗಗನ್ ಮಹಲ್ ಅಂತ.
ಆಕಾಶ ಗಗನ ಗಗನ್ಮಾಲ. ಚೆನ್ನಾಗಾಯ್ತು, ಇನ್ಫಾರ್ಮೇಶನ್ ಕೊಡೋದು ಒಳ್ಳೇದಾಯ್ತು, ಧನ್ಯವಾದಗಳು.
ಹಾ ಸರ್, ನಮಸ್ಕಾರ ಸರ್, thank you.
ಈ ಬಾಗಿಲಿನ ಮೂಲಕ ಒಳಗಡೆ ಹೋಗಿ ಗಗನ್ ಮಹಲ್ ಕಟ್ಟಡವನ್ನು ವೀಕ್ಷಿಸೋಣ. ಬನ್ನಿ, ಮೇಲ್ಗಡೆ ಹೋಗೋಣ. ಇದು ಇಂಡೋ ಇಸ್ಲಾಮಿಕ್ ಶೈಲಿಯದಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಅಂಕಣ. ಈ ಕಿಟಕಿಯ ಮೂಲಕ ವೀಕ್ಷಣೆ ಮಾಡ್ತಾಯಿದ್ರು. ಪೂರ್ತಿ ಮೇಲಕ್ಕೆ ಹೋಗೋಣ ಈಗ. ಇಟ್ಟಿಗೆ ಗಾರೆಗಳ ಮೂಲಕ ಮಾಡಿ ಮೆಟ್ಟಲು. ಆನೆಗುಂದಿಯು ವಿಜಯನಗರ ಸಾಮ್ರಾಜ್ಯದ ಮೊಟ್ಟ ಮೊದಲ ರಾಜಧಾನಿಯಾಗಿತ್ತು. ಸುತ್ತಲೂ ನಾಲ್ಕು ಸುತ್ತಿನ ಕೋಟೆಯೊಂದಿಗೆ ಅನೇಕ ದ್ವಾರಗಳನ್ನು ಆನೆಗುಂದಿ ಹೊಂದಿದೆ. ಇಂದಿಗೂ ಸಹ ರಾಜರಿಗೆ ಸಂಬಂಧ ಅರಮನೆ ಇಲ್ಲಿ ಕಾಣಬಹುದು. ಅರಸರು ಇಲ್ಲಿ ಆನೆಗಳನ್ನು ಕಟ್ಟುತ್ತಿದ್ದರಿಂದ ಇದಕ್ಕೆ ಆನೆಗುಂದಿ ಎಂದು ಹೆಸರು ಬಂದಿದೆ. ಶಾಸನದಲ್ಲಿ ಇದನ್ನು ಕುಂಜರ ಕೋಣ, ಹಸ್ತಿನಾವತಿ ಎಂದು ಕರೆಯಲಾಗಿದೆ. ಪಶ್ಚಿಮಕ್ಕಿರುವ ಕೋಟೆಯಲ್ಲಿ ದುರ್ಗಾದೇವಿಯ ದೇವಾಲಯವಿದ್ದು, ಇಲ್ಲಿ ವಿಜಯನಗರದ ಅರಸರು ಯುದ್ಧಕ್ಕೆ ಹೋಗುವ ಮುಂಚೆ ಈ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಿದ್ದರು.